ಒಂದೇ ಥರ ದೋಸೆ, ಉತ್ತಪ್ಪ, ಪರೋಟ ಎಲ್ಲ ಉಂಡುಂಡು ಬ್ಯಾಸರ ಬಂದಿತ್ತಂದ್ರೆ ಹಿಂಗೆ ಒಂದ್ಸಲ ಇದು ಟ್ರೈ ಮಾಡಿ ನೋಡ್ರಿ, ಪಕ್ಕ ನಿಮಗೆಲ್ಲ ಇಷ್ಟ ಆಗ್ತದ್ರಿ. ಹಂಗಾದ್ರೆ ಬರ್ರಿ ಇವತ್ತ ಈ ಹೊಸದೊಂದು ನಾಷ್ಟ ಮಾಡೋದು ತೋರಿಸ್ತೀನಂತ್ರಿ. ಇದು ಮಾಡ್ಲಕ್ಕ ನಾ ಇಲ್ಲಿ ಒಂದು ಬಟ್ಟಲು ಗೋಧಿ ಹಿಟ್ಟು ತೊಗೊಂಡೇನ್ರಿ, ಮತ್ತು ಒಂದು ಬಟ್ಟಲು ಇಲ್ಲಿ ಮೈದಾ ಹಿಟ್ಟು ತೊಗೊಲತ್ತೀನಿ. ಬೇಕಾದ್ರೆ ಪೂರ್ತಿ ನೀವು ಗೋಧಿ ಹಿಟ್ಟಿನಾಗ್ನು ಮಾಡ್ಕೋಬೋದು, ಇಲ್ಲ ಮೈದಾ ಹಿಟ್ಟಿನಾಗ್ನು ಮಾಡ್ಕೋಬೋದು ರೀ. ಮತ್ತು ಅದೇ ಬಟ್ಟಲಿಂದ ಒಂದು ಬಟ್ಟಲು ಚಿರೋಟಿ ರವೆ ತೊಗೊಂಡೇನ್ರಿ. ಇಲ್ಲಾಂದ್ರೆ ಮೀಡಿಯಮ್ ರವೆ ಇದ್ರೆ ಅದನ್ನು ತೊಗೋರಿ. ಬೇಕಾದ್ರೆ ಸ್ವಲ್ಪ ಗ್ರೈಂಡ್ ಮಾಡ್ಕೊಂಡು ತೊಗೊಂಡ್ರೆ ನಡೀತದೆ, ಇಲ್ಲ ಹಾಗೆ ಹಾಕಿದ್ರೂ ನಡೀತದೆ ರೀ. ಮತ್ತು ಇಲ್ಲಿ ಒಂದು 3-4 ಆಲೂಗಡ್ಡೆ ಕುದಿಸಿ ಏನು ಮಾಡೀನಿ, ಸೊಪ್ಪಿ ತೆಗೆದು ಮೆತ್ತಗೆ ಮಾಡಿ ಸೇರಿಸ್ಲತ್ತೀನಿ ರೀ. ಹಾಗೆ ಇಲ್ಲಿ ಸಣ್ಣ ಹೋಳಿದು ಉಳ್ಳಾಗಡ್ಡಿ ಹಾಕೀನಿ. ಮತ್ತು ಇಲ್ಲಿ ಬೆಳ್ಳುಳ್ಳಿಗೆ ಏನು ಮಾಡೀನಿ, ಇವಕ್ಕೂ ಸಣ್ಣ ಹೋಳಿನೇ ಸೇರ್ಸೀನಿ ರೀ. ಅದ್ರದ್ದು ಪೇಸ್ಟ್ ಹಾಕೊಳಕ್ಕೆ ಹೋಗ್ಬೇಡ್ರಿ, ಹೀಗೆ ಹೋಳಿನೇ ಸೇರಿಸ್ಕೊರಿ. ಮತ್ತು ಸಣ್ಣ ಹೋಳಿದು ಹಸಿ ಮೆಣಸಿನ್ಕಾಯಿ, ಕರಿಬೇವು, ಹಾಗೆ ಕೊತ್ತಂಬರಿ ಹಾಕ್ಬಿಡ್ತೀನಂತ್ರಿ. ಈಗಿದ್ರಾಗ ಏನು ಮಾಡ್ತೀನಂತಂದ್ರೆ ರುಚಿಗೆ ಬೇಕಾದಷ್ಟು ಉಪ್ಪು ಸೇರಿಸ್ಲತ್ತೀನಿ ರೀ. ಮತ್ತಿಲ್ಲಿ ಸ್ವಲ್ಪ ಜೀರಿಗೆನೂ ಹಾಕ್ಬಿಡ್ತೀನಂದ್ರೆ ಇಷ್ಟ ಇದ್ದರೆ ಹಾಕ್ರಿ, ಇಲ್ಲಾಂದ್ರೆ ಬಿಡ್ರಿ, ನಡೀತದ. ಈಗ ಇವಕ್ಕೆಲ್ಲ ಹಾಗೆ ಒಂದ್ಸಲ ಕಲಸ್ತೀನಂತ. ಬೇಕಾದ್ರೆ ಕೈಲಿಂದೆ ನೀವು ಕಲಸ್ಕೋಬೋದು. ಮತ್ತಿಲ್ಲಿ ನೀರು ಸ್ವಲ್ಪ ಸ್ವಲ್ಪ ಹಾಕೋತಾ ಹೋಗ್ಬೇಕ್ರಿ. ಒಂದೇ ಸಲ ನಾವು ಇಲ್ಲಿ ನೀರು ಹಾಕ್ಲಕ್ಕ ಹೋಗ್ಬಾರ್ದ್ರಿ, ನಮ್ಗೆ ಕನ್ಸಿಸ್ಟೆನ್ಸಿ ಗೊತ್ತಾಗಲ್ಲ ಹಂಗಾಯ್ತಂದ್ರೆ. ಅದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕೋತಾ ಹಾಕೋತಾ ನಾವೇನು ಮಾಡ್ಬೇಕಾಗ್ತದ್ರಿ, ಇಲ್ಲಿ ಒಂದು ಮೀಡಿಯಮ್ ಥಿಕ್ನೆಸ್ನಾಗ ಬ್ಯಾಟರು ರೆಡಿ ಮಾಡ್ಕೋಬೇಕಾಗ್ತದೆ. ಭಾಳ ಅಳಸ್ನು ಇರಬಾರ್ದ್ರಿ ಮತ್ತು ಭಾಳ ಘಟ್ನು ಇರಬಾರ್ದ್ರಿ. ಹಂಗೆ ನಾವಿಲ್ಲಿ ಬ್ಯಾಟರು ರೆಡಿ ಮಾಡ್ಕೋಬೇಕಾಗ್ತದೆ. ಈಗ ಉತ್ತಪ್ಪಕ್ಕೆಲ್ಲ ಹೆಂಗೆ ಮಾಡ್ಕೋತೇವಲ್ರಿ, ಆ ಥರ ಇರಬೇಕಾಗ್ತದೆ ಕನ್ಸಿಸ್ಟೆನ್ಸಿ. ಈಗ ಮುಂದೆ ನಿಮಗೆ ತೋರಿಸ್ತೀನಂತ ಹೆಂಗಿರ್ಬೇಕಂತ ನೋಡ್ರಿ. ಈ ಕನ್ಸಿಸ್ಟೆನ್ಸಿ ನಮಗೆ ಬೇಕಾಗ್ತದೆ. ಈಗ ಇದರ ಮ್ಯಾಲೆ ಮುಚ್ಚಿ ಒಂದು 10 ನಿಮಿಷ ಬಿಡ್ತೀನಂತ್ರಿ. ರವೆ ಹಾಕಿದ್ದೇವಲ್ರಿ, ಅದು ನೆನಿಬೇಕಲ್ರಿ, ಮತ್ತು ಅದಕ್ಕೆ ಬಿಟ್ಬಿಡ್ತೀನಂತ್ರಿ. ಒಂದು 10 ನಿಮಿಷ ಆದ್ಮೇಲೆ ನೋಡ್ರಿ ಚಲೋ ನೆಂದಿರ್ತದೆ. ಒಂದು ಸರ್ತಿ ಚಂದ ಇದಕ್ಕೆ ಮಿಕ್ಸ್ ಮಾಡ್ಕೊಳ್ಳಮಂತ. ಮತ್ತೇನಾರ ನೀರು ಬೇಕಾದ್ರೆ ಸ್ವಲ್ಪ ಹಾಕೋರಿ. ಈಗ ಒಂದು ಪ್ಯಾನಿಗೆ ಏನು ಮಾಡೀನಿ, ಬಿಸಿ ಮಾಡೀನಿ. ಮತ್ತು ಸ್ವಲ್ಪ ಇಲ್ಲಿ ಎಣ್ಣೆ ಒರೆಸ್ತೀನಂತ. ಇಲ್ಲಿ ಒಂದು ದೀಡ್ ಸೌಟು ಬ್ಯಾಟರು ನಾ ಇಲ್ಲಿ ಹಾಕೊಲತ್ತೀನಿ ರೀ. ನೀವು ಬೇಕಾದ್ರೆ ಸಣ್ಣ ಸಣ್ಣನು ಮಾಡ್ಕೊರಿ, ನಡೀತದೆ. ಒಂದೇ ಸೌಟು ಹಾಕೊಂಡ್ರು ನಡೀತದೆ. ನಾ ಇಲ್ಲಿ 1.5 ಸೌಟು ಬ್ಯಾಟರು ಹಾಕ್ಲತ್ತೀನಿ ರೀ. ಮತ್ತು ಸಾವಕಾಶ ಇದಕ್ಕೆ ಸ್ಪ್ರೆಡ್ ಮಾಡ್ಕೋತೀನಿ ರೀ. ಇದರ್ಲಿಂದ ಭಾಳ ತೆಳ್ಳಗ ಆಗಲ್ರಿ, ಅದಕ್ಕೆ ನಾವಿಲ್ಲಿ ಮೀಡಿಯಮ್ ಥಿಕ್ನೆಸ್ನಾಗೆ ಮಾಡ್ಕೋಬೇಕಾಗ್ತದೆ. ಈಗ ಉತ್ತಪ್ಪ ಎಲ್ಲ ನಾವು ಹೆಂಗೆ ಮಾಡ್ಕೋತೇವಲ್ರಿ, ಅದೇ ಥರ ಮಾಡ್ಕೋಬೇಕಾಗ್ತದೆ. ಮ್ಯಾಲೆ ಸ್ವಲ್ಪ ಎಣ್ಣೆ ಹಾಕೀನಿ ರೀ. ಹಾಗೆ ಮ್ಯಾಲೆ ಮುಚ್ಚಿ ಏನು ಮಾಡ್ತೀನಿ ರೀ, ಸ್ವಲ್ಪ ಹೊತ್ತು ಬಿಡ್ತೀನಂತ. ಹಿಂಗೆ ಮ್ಯಾಲಿನ ಲೇಯರ್ ಸ್ವಲ್ಪ ಒಣಗಬೇಕ್ರಿ, ಅಲ್ಲಿಂದ ತನಕ ಬಿಡಬೇಕು. ಮತ್ತೀಗ ಸಾವಕಾಶ ಏನು ಮಾಡ್ತೀನಿ ರೀ, ಇದಕ್ಕೆ ಪಲ್ಟಾಸ್ಕೋತೀನಂತ್ರಿ.
ನೋಡ್ರಿ, ಈಗ ಇದ್ರ ಮೇಲೆ ಸ್ವಲ್ಪ ಎಣ್ಣೆ ಹಚ್ಬಿಡ್ತೀನಂತ. ಸ್ವಲ್ಪ ಎಣ್ಣೆ ಹಚ್ಚೋದ್ರಲ್ಲಿಂದ ಏನಾಗ್ತದ್ರಿ, ಹೊರಗೆ ಕುರ್ಕುರ್ ಆಗ್ತಾವ್ರಿ ಮತ್ತು ಒಳಗೆ ಮೆತ್ತ ಮೆತ್ತಗೆ ಇರ್ತಾವ್ರಿ. ಭಾಳ ಅಂದ್ರೆ ಭಾಳ ಟೇಸ್ಟಿ ಇರ್ತಾವ್ರಿ. ನೀವು ಒಂದ್ಸಲ ಇದು ಟ್ರೈ ಮಾಡಿ ನೋಡ್ರಿ. ಸಣ್ಣ ಮಕ್ಕಳು ಹಿಡ್ದು ದೊಡ್ಡವ್ರ ತನಕ ಎಲ್ಲರಿಗೂ ಇಷ್ಟ ಆಗ್ತಾವ್ರಿ. ಹಿಂಗೆ ಪಲ್ಟಾಸ್ಕೊತ ಪಲ್ಟಾಸ್ಕೊತ ಬೇಯಿಸ್ತೀನಂತ್ರಿ. ಇಲ್ಲಿ ರೆಡಿ ಆಗ್ಯದ ನೋಡ್ರಿ. ಎಲ್ಲ ಉಳ್ದಿವನು ನಾನು ಹಿಂಗೆ ಮಾಡಿ ಇಟ್ಬಿಡ್ತೀನಂತ. ಹಾಗಾದ್ರೆ ಇವತ್ತಿನ ರೆಸಿಪಿ ನಿಮಗೆಲ್ಲ ಇಷ್ಟ ಆಗ್ಯದ ಅನ್ಕೋತೀನಿ ರೀ. ಇಷ್ಟ ಆಗಿತ್ತಂದ್ರೆ ವಿಡಿಯೋಗೆ ಲೈಕ್, ಶೇರ್ ಮತ್ತು ಕಮೆಂಟ್ ಮಾಡಿರಿ. ಹಾಗೆ ಸಬ್ಸ್ಕ್ರೈಬ್ನು ಮಾಡ್ಕೋರಿ. ಮತ್ತೆ ಸಿಗ್ತೀನಿ ರೀ. Thank you.